ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಂದು ನನ್ನ ಚಾನಲ್ ಮೇಲೆ EXPERIMENT ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದು ಏನು ನಾನು ಮುಂದೆ ಹೇಳ್ಕೊಡ್ತೀನಿ. ಬಟ್ ಈ EXPERIMENT ನಾನು ಮಾಡ್ತಿರೋ ಚಾನಲ್ ಮೇಲೆ, ನನ್ನ ಚಾನಲ್ ಮೇಲೆ ಮಾಡ್ತಿರೋ ಈ EXPERIMENT ನಿಮಗೆ ಉಪಯೋಗಕ್ಕೆ ಬರಬಹುದು ನೆಕ್ಸ್ಟ್. ಏಕೆಂದರೆ ತುಂಬ ನಾವು ಚಾನಲ್ ಮೇಲೆ ಕಷ್ಟಪಡ್ತಿರ್ತಾ ಇರ್ತೀವಿ, ಏನೇನೋ ಹಾಕ್ತಾ ಇರ್ತೀವಿ, ವಿಡಿಯೋಸ್ ಎಲ್ಲ ಮಾಡಿ ಹಾಕಿದ್ರು ಚಾನಲ್ ಮೇಲೆ ಗ್ರೋತ್ ಕಾಣ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ, ಈ ರೀತಿ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಅಂತ ಒಂದು ಏನಾದರೂ ನಾವು EXPERIMENT ಮಾಡಲೇಬೇಕು. ಸೊ ಇದರಿಂದ ನಮ್ಮ ಚಾನಲ್ ಗ್ರೋತ್ ಆಗ್ಬೋದು ಅಥವಾ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ಬೋದು. ಸೊ ಇದು ನಾವು ಮಾಡಿದಾಗ ಗೊತ್ತಾಗುತ್ತೆ. ಸೊ ಹೇಗೆ ಏನು ಮಾಡ್ತಿದ್ದೀನಿ ಅನ್ನೋದು ನಾನು ಕಂಪ್ಲೀಟಾಗಿ ಇಲ್ಲಿ ಹೇಳ್ಕೊಡ್ತೀನಿ. ನಮ್ಮ ಚಾನಲ್ಗೆ ಜಾಸ್ತಿ ವ್ಯೂಸ್ ಬರಬೇಕು, ಸಬ್ಸ್ಕ್ರೈಬರ್ಸ್ ಬರಬೇಕು, ಇನ್ನೂ ಚಾನಲ್ ಗ್ರೋತ್ ಕಾಣಬೇಕು, ದೊಡ್ಡದಾಗಬೇಕು ಚಾನಲ್. ಸೊ ಇದನ್ನು ಇಂಟೆನ್ಷನ್ ಇಟ್ಕೊಂಡು ಈ ರೀತಿ ಒಂದು EXPERIMENT ಮಾಡಬೇಕು ಅಂತ ನಾನು ಮಾಡ್ತಿದ್ದೀನಿ. ಸೊ ನಾನು ಮಾಡ್ತಿದ್ದೀನಿ ಅಂದರೆ ಇದು ನಿಮಗೂ ಕೂಡ ಉಪಯೋಗಕ್ಕೆ ಬರಬಹುದು ಅನ್ನೋದು ನನ್ನ ಅನಿಸಿಕೆ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ನಾನು ಒಂದು ಚಾಲೆಂಜ್ ತೊಗೊಳ್ತಾ ಇದ್ದೀನಿ ಈ ಚಾನಲ್ ಮೇಲೆ. ಸೊ ಅದನ್ನು ನೋಡಿಕೊಂಡು ನಾನು ಮಾಡ್ತಿದ್ದೀನಿ. ನೀವು ಕೂಡ ಅದಕ್ಕೆ ಟ್ರೈ ಮಾಡ್ತೀನಿ ಅಂದರೆ ಮಾಡ್ಬೋದು. ಬಟ್ ಫಸ್ಟ್ ನನ್ನ ಚಾನಲ್ ಮೇಲೆ ಏನಾಗುತ್ತೆ ಅನ್ನೋದು ಒಮ್ಮೆ ನೋಡಿಕೊಂಡು ಅದಾದಮೇಲೆ ನೀವು ಅದನ್ನು ಟ್ರೈ ಮಾಡಬಹುದು. ಸೊ ನಾನು ಹೇಳಿದ್ದೀನಿ ಅಂತ ಮಾಡಲಿಕ್ಕೆ ಹೋಗಬೇಡಿ, ಬಟ್ ಆದಮೇಲೆ ಏನಾದರೂ ಟ್ರೈ ಮಾಡ್ತೀನಿ ಅಂದರೆ ಮಾಡ್ಬೋದು. ಸೊ ಏನು ಮಾಡ್ತೀನಿ ಅನ್ನೋದು ಹೇಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ನಾನು ನೋಡಿದ್ದೀನಿ, ನನ್ನ ಚಾನಲ್ ಮೇಲೆ ವಿತೌಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೇ ನೀವು ವಿಡಿಯೋ ನೋಡ್ತಿದ್ದೀರಾ. ಆಲ್ಮೋಸ್ಟ್ ಹೆಚ್ಚು ಜನ, 69% ಜನ ವಿತೌಟ್ ಸಬ್ಸ್ಕ್ರೈಬರ್ ವಿಡಿಯೋ ನೋಡ್ತಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಯಾರು ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಂಥ ಉಪಯುಕ್ತ ಮಾಹಿತಿ ವಿಡಿಯೋ ನಾನು ನನ್ನ ಚಾನಲ್ ಮೇಲೆ ಹಾಕ್ತಾ ಇರ್ತೀನಿ. ಸೊ ಈ ಹಾಕಿದ ವಿಡಿಯೋ ಮಿಸ್ ಆಗಲ್ಲ, ಯಾವುದೇ ವಿಡಿಯೋ ನಿಮ್ಮಿಂದ ಮಿಸ್ ಆಗಲ್ಲ. ಯಾವಾಗ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಅಲ್ಲಿ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಮೇಲೆ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿದರೆ ನಿಮ್ಮಿಂದ ಯಾವುದೇ ವಿಡಿಯೋ ಮಿಸ್ ಆಗಲ್ಲ. ನಾನು ಇನ್ಫಾರ್ಮೇಟಿವ್ ವೀಡಿಯೋಸೇ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಸೊ ಬನ್ನಿ, ಏನು EXPERIMENT ಮಾಡ್ತಿದ್ದೀನಿ ಅದೊಂದು ಸ್ವಲ್ಪ ಇಲ್ಲಿ ಹೇಳಿ ನಿಮಗೆ ಕಂಪ್ಯೂಟ್ರಲ್ಲಿ ನಾನು ಮಾಡಿ ತೋರಿಸ್ತೀನಿ. ಸೊ ಅದು ಹೇಗೆ, ಜಾಸ್ತಿ ಏನು ಅಂಥದ್ದು ರಾಕೆಟ್ ಸೈನ್ಸ್ ಇಲ್ಲ, ಜಸ್ಟ್ ಏನು ಮಾಡ್ತಿದ್ದೀನಿ ಅಂತ ಹೇಳ್ತೀನಿ. ಸೊ ನೋಡಿ ಸ್ನೇಹಿತರೆ, ನನ್ನ ಚಾನಲ್ ಮೇಲೆ ನಾನು ಸುಮಾರು ವೀಡಿಯೋಸ್, ಲಾಂಗ್ ವೀಡಿಯೋನು ಹಾಕಿದ್ದೀನಿ, ಶಾರ್ಟ್ ವೀಡಿಯೋ ಕೂಡ ಹಾಕಿದ್ದೀನಿ. ಶಾರ್ಟ್ ವೀಡಿಯೋಸ್ ಮೇಲೆ ಒಳ್ಳೆ ವ್ಯೂಸ್ ಇದೆ. ನನ್ನ ಚಾನಲ್ ಪ್ರಕಾರ, ನಾನು ಹಾಕ್ತಿರೋ ವಿಡಿಯೋದ ಪ್ರಕಾರ ಚೆನ್ನಾಗಿ ವ್ಯೂಸ್ ಬರ್ತಿದೆ. Because ನಾನು consistency ಮೇಂಟೈನ್ ಮಾಡಿಲ್ಲ, ರೆಗ್ಯುಲರ್ ವೀಡಿಯೋಸ್ ಹಾಕಿಲ್ಲ ಅಂದರೂ ವಿಡಿಯೋ ಮೇಲೆ ಒಳ್ಳೆ ವ್ಯೂಸ್ ಬರ್ತಿದೆ. ನಾನು ರೆಗ್ಯುಲರ್ ಇದ್ದರೆ, ಡೈಲಿ ಒಂದು ವಿಡಿಯೋ ಅಂತ ನಾನು ಹಾಕ್ತಾ ಹೋದರೆ ಚಾನಲ್ ಮೇಲೆ ಒಳ್ಳೆ ವ್ಯೂಸ್ ಬರುತ್ತೆ, ಚಾನಲ್ ಗ್ರೋತ್ ಕೂಡ ಆಗುತ್ತೆ. ಅದ್ರ ಜೊತೆ ನಾನು shorts ಕೂಡ ಹಾಕ್ತಿದ್ದೀನಿ. shorts ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಲಾಂಗ್ ವಿಡಿಯೋ ಹಾಕಿದ್ದೀನಿ, ಬಟ್ shorts ಕಮ್ಮಿ ಹಾಕ್ತೀನಿ. ಕಮ್ಮಿ ಅಂದರೆ ಆವಾಗೊಂದು ಇವಾಗೊಂದು ಹಾಕೋದು, ಆಮೇಲೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ 5-10 shorts ಒಮ್ಮೆಗೆ ಹಾಕ್ಬಿಡೋದು. ಈ ರೀತಿ ನಾನು ಮಾಡ್ತಾ ಇರ್ತೀನಿ.
ಬಟ್ ಇದು ಮಾಡಬಾರ್ದು ಅಂತ ನಾನೇನು ಮಾಡಿದ್ದೀನಿ, ಈಗ ನನ್ನ ಚಾನಲ್ ಮೇಲೆ ಆಲ್ರೆಡಿ ಏನು shorts ಹಾಕಿದ್ದೀನಿ, ಲಾಂಗ್ ವಿಡಿಯೋ ಬಿಟ್ಟು shorts ಏನು ಹಾಕಿದ್ದೀನಿ, ಎಷ್ಟು ನಾನು shorts ಹಾಕಿದ್ದೀನಿ ನಾನು ತೋರಿಸ್ಕೊಡ್ತೀನಿ. ಹಾಕಿರೋ shorts ಎಲ್ಲ ನಾನು ಡಿಲೀಟ್ ಮಾಡ್ತಾ ಇದ್ದೀನಿ ನನ್ನ ಚಾನಲ್ ಮೇಲಿಂದ. ನಾನು ಅದನ್ನು ಎಲ್ಲ ಡಿಲೀಟ್ ಮಾಡ್ತೀನಿ. ಡಿಲೀಟ್ ಮಾಡೋಕ್ಕಿಂತ ಮುಂಚೆ ಆ ಏನು shorts ಎಲ್ಲ ಅಪ್ಲೋಡ್ ಮಾಡಿದ್ದೀನಿ ಅವನ್ನೆಲ್ಲ ನಾನು ಡೌನ್ಲೋಡ್ ಮಾಡ್ಕೊಳ್ತೀನಿ. ಫಸ್ಟ್ ಅದನ್ನು ಎಲ್ಲ ಡೌನ್ಲೋಡ್ ಮಾಡಿಕೊಂಡು ಒಂದೊಂದಾಗಿ ಕರೆಕ್ಟಾಗಿ ಡೌನ್ಲೋಡ್ ಮಾಡಿ ಸರಿಯಾಗಿ ಅದಕ್ಕೆ ನಂಬರ್ ಕೊಟ್ಟು ನಾನು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ತೀನಿ. ಅದಾದಮೇಲೆ ನನ್ನ ಚಾನಲ್ ಮೇಲೆ ಹಾಕಿರೋದೆಲ್ಲ ಡಿಲೀಟ್ ಮಾಡಿಬಿಡ್ತೀನಿ. ಸೊ ಈ ಡೌನ್ಲೋಡ್ ಮಾಡಿರುವಂಥ ವಿಡಿಯೋನೇ ನಾನು ರೀ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ consistency ಮೇಂಟೈನ್ ಮಾಡಿ. ನನ್ನ ಹತ್ರ ಏನಿಲ್ಲ ಅಂದರೂ ವೀಡಿಯೋಸ್ 100ಕ್ಕಿಂತ ಜಾಸ್ತಿ ವೀಡಿಯೋಸ್ ಇದೆ. ಸೊ ಡೈಲಿ 3 ವಿಡಿಯೋ ರೆಗ್ಯುಲರ್ ಆಗಿ ಬೆಳಿಗ್ಗೆ 9 ಗಂಟೆ, ಮಧ್ಯಾಹ್ನ 3 ಗಂಟೆ, ಆಮೇಲೆ ಸಾಯಂಕಾಲ 6 ಗಂಟೆಗೆ ನಾನು ಈ ರೀತಿ ಶೆಡ್ಯೂಲ್ ಮಾಡಿ ಹಾಕ್ಬಿಡ್ತೀನಿ. ಸೊ ಇದರಿಂದ 30 ಡೇಸ್ನ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಚಾನಲ್ಗೆ ಏನು ಇದರಿಂದ ಇಂಪ್ಯಾಕ್ಟ್ ಬೀಳುತ್ತೆ, ವ್ಯೂಸ್ ಬರುತ್ತಾ ಇಲ್ಲ ಅನ್ನೋದನ್ನು ನಾವು ಇಲ್ಲಿ EXPERIMENT ಮಾಡೋದಿದೆ. ಸೊ ಹಳೆ ವಿಡಿಯೋದೇ ಏನು ಶಾರ್ಟ್ ವಿಡಿಯೋ ಇದೆ ಅದನ್ನೆಲ್ಲ ನಾನು ಯೂಟ್ಯೂಬ್ನಿಂದ ಡಿಲೀಟ್ ಮಾಡಿ, ಡೌನ್ಲೋಡ್ ಮಾಡಿಕೊಂಡು ಡಿಲೀಟ್ ಮಾಡಿ ಅದೇ ವಿಡಿಯೋನ ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ ನನ್ನ ಚಾನಲ್ ಮೇಲೆ. ಸೊ ಇದರಿಂದ ಏನಾಗುತ್ತೆ, ಏನು ರಿಸಲ್ಟ್ ಸಿಗುತ್ತೆ ನಾವು 30 ಡೇಸ್ ಬಳಿಕ ನೋಡ್ಬೋದು. ಸೊ ನೀವು ನನ್ನ ಚಾನಲ್ಗೆ ಫಾಲೋ ಮಾಡಿದರೆ ಏನು ರಿಸಲ್ಟ್ ಬರುತ್ತೆ ಅದನ್ನು ನೋಡಿಕೊಂಡು ನೀವು ಕೂಡ ಇದರಲ್ಲಿ EXPERIMENT ಮಾಡಬಹುದು ಸ್ನೇಹಿತರೆ. ಸೊ ಹೇಗೆ ಏನು ಅಂತ ನಾನು ಹೇಳಿದ್ದೀನಿ. ಸೊ ಆ ರೀತಿ ನಾವು ಮಾಡಿ ನೋಡೋಣ ಏನಾಗುತ್ತೆ. ಸೊ ಒಂದು ಏನಾದರೂ ಮಾಡಿ ನೋಡಿದ್ರೇ ನಮಗೆ ಅದರ ಬಗ್ಗೆ ಗೊತ್ತಾಗುತ್ತೆ. ಸೊ ಅದರ್ವೈಸ್ ಏನೂ ಗೊತ್ತಾಗಲ್ಲ. ಸೊ ಸುಮಾರು ಜನರಿಗೆ ನಾನು ಈ ರೀತಿ ಹೇಳಿರ್ತೀನಿ. ಸೊ ನಾನು ನನ್ನ ಚಾನಲ್ ಮೇಲೆ ಯಾಕೆ ಮಾಡಬಾರ್ದು ಅಂತ ಡಿಸಿಷನ್ ತೊಗೊಂಡು ನನ್ನ ಶಾರ್ಟ್ಸ್ಗಳನ್ನೆಲ್ಲ ಡಿಲೀಟ್ ಮಾಡಿ ಅದೇನ ನಾನು ರೀ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. 30 ಡೇಸ್ವರೆಗೂ ಡೈಲಿ 3 ವಿಡಿಯೋ ರೆಗ್ಯುಲರ್ ಆಗಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ consistency ತುಂಬ ಮ್ಯಾಟ್ರ್ ಮಾಡುತ್ತೆ ಅನ್ನೋದು ನಾವು ಕೇಳಿರ್ತೀವಿ, ನಾನು ಸುಮಾರು ಸರಿ ಹೇಳಿದ್ದೀನಿ. ಬಟ್ ಏನಾಗುತ್ತೆ ಅನ್ನೋದು ನಾವು ಇಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡೋಣ ಸ್ನೇಹಿತರೆ. ಸೊ ಇದಕ್ಕಾಗಿ ನೀವು ಚಾನಲ್ ಫಾಲೋ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಟುಕೊಂಡಿರಿ. ಇದರಿಂದ ನಾವು ಈ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ಏನು ಚಾನಲ್ ಮೇಲೆ ಇಂಪ್ಯಾಕ್ಟ್ ಬೀಳುತ್ತೆ, ಏನು ಇದರಿಂದ ರಿಸಲ್ಟ್ ಸಿಗುತ್ತೆ ನಾವು ನೋಡೋಣ. ಸೊ ನನ್ನ ಚಾನಲ್ ಮೇಲೆ ಹೈಯೆಸ್ಟ್ ವ್ಯೂಸ್ ಬಂದಿರೋದು shorts ಮೇಲೆ 8,000 ಸಮಥಿಂಗ್ ಏನೋ ಬಂದಿದೆ, 8,100 200 ಏನೋ ಬಂದಿದೆ. ಅದು ಬಿಟ್ಟರೆ ಯಾವುದೇ ವಿಡಿಯೋ ವೈರಲ್ ಆಗಿಲ್ಲ. ಸೊ 8,000 ಹೈಯೆಸ್ಟ್ ವ್ಯೂಸ್ ಇದೆ. ಅದರಲ್ಲಿ 8,000, 5,000, 3,000, 2,000 ಏನೋ ಹೀಗಿದೆ. ಅದಾದಮೇಲೆ 1,000 ಬಿಲೋನೇ ಸುಮಾರು ವಿಡಿಯೋಸ್ ಇದೆ. ಸೊ ಹೀಗಿದ್ದಾಗ ಆ ವಿಡಿಯೋನ ಈಗೆಲ್ಲ ಸ್ಟಾಪ್ ಆಗಿದೆ, ಎಷ್ಟು ವ್ಯೂಸ್ ಬಂತು ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ ಅದು. ಸೊ ಆಗ ಯಾವಾಗ ಬೇಕಾದಾಗ ವೈರಲ್ ಆಗ್ಬೋದು, ಹೇಳಿಕ್ಕಾಗಲ್ಲ. ಬಟ್ ನಾನು ಈಗ ಒಂದು ಸ್ವಲ್ಪ ರಿಸ್ಕ್ ತಗೊಂಡು ಒಂದು ಸ್ವಲ್ಪ ಬೇರೆ ರೀತಿಯಲ್ಲಿ ಈ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಯೋಚನೆ ಮಾಡಿ ಈ ರೀತಿ ಒಂದು ಡಿಸಿಷನ್ ತೊಗೊಂಡಿದ್ದೀನಿ. ಸೊ ಏನಾಗುತ್ತೆ, ಏನು ರಿಸಲ್ಟ್ ಸಿಗುತ್ತೆ ನೆಕ್ಸ್ಟ್ ಡೇಸಲ್ಲಿ, ಸೊ ಅದನ್ನು ನಾವು ನೋಡೋಣ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಮೇಲೆ ಈ ಹಾಕಿರೋ ವೀಡಿಯೋಸನ್ನು ನೋಡಿ, ಆಮೇಲೆ ನೀವು ಚಾನಲ್ ಚೆಕ್ ಮಾಡ್ತಾಯಿರಿ.
30 ದಿನದ ಬಳಿಕ 30 ಡೇಸ್ ಮೇಲೆ ಅಂದರೆ ಡೈಲಿ 3 ವಿಡಿಯೋ 30 ಡೇಸ್ ಅಂದರೆ 90 ವಿಡಿಯೋಸ್ ಎಲ್ಲ ಆಗಿಬಿಡುತ್ತೆ ನಮ್ಮ ಚಾನಲ್ ಮೇಲೆ. 90 ವಿಡಿಯೋಸ್ ಮೇಲೆ ಎಷ್ಟು ವ್ಯೂಸ್ ಬರುತ್ತೆ, ಯಾವ ವಿಡಿಯೋ ವೈರಲ್ ಆಗುತ್ತೆ, ಹೇಗೆ ವೈರಲ್ ಆಗುತ್ತೆ ಅದನ್ನು ನೋಡೋಣ. ಸೊ ಈಗ ನಾನು ಎಷ್ಟು ವ್ಯೂಸ್ ಬಂದಿದೆ, ಹೈಯೆಸ್ಟ್ ವ್ಯೂಸ್ ಬಂದಿರೋದು ನಾನು ನಿಮ್ಗೆ ಮೊದಲು ತೋರಿಸ್ತೀನಿ, because ಇದು ಒಂದು ಪ್ರೂಫ್ಗಾಗಿ ಬೇಕು. ಸೊ ಹಾಗಾಗಿ ನಾನು ವಿಡಿಯೋನ ರೆಕಾರ್ಡ್ ಮಾಡ್ತಿದ್ದೀನಿ, ಸ್ಕ್ರೀನನ್ನು ರೆಕಾರ್ಡ್ ಮಾಡ್ತಿದ್ದೀನಿ, ಅದನ್ನು ನಾನು ಇದರಲ್ಲೇ ಹಾಕಿರ್ತೀನಿ, ನಿಮ್ಗೆ ತೋರಿಸ್ತೀನಿ ಎಷ್ಟು ಬಂದಿದೆ, ಹೈಯೆಸ್ಟ್ ವ್ಯೂಸ್ ಎಷ್ಟು ಬಂದಿದೆ, ಎಷ್ಟು ವಿಡಿಯೋ ಇದೆ, ಅದೆಲ್ಲ ನಾನು ತೋರಿಸ್ತೀನಿ. ಸೊ ಈ EXPERIMENT ನನ್ನ ಚಾನಲ್ ಮೇಲೆ ಮಾಡ್ತಿದ್ದೀನಿ, ನೋಡೋಣ ಅದೇನು ಏನೇನಿದೆ ಡೀಟೇಲ್ಸ್ ಕೊಡ್ತೀನಿ. ಅದಾದಮೇಲೆ ಏನು ಮಾಡಬೇಕು ನಾವು ನೆಕ್ಸ್ಟ್ ಮಾಡ್ತಾ ಹೋಗೋಣ. ಸೊ ಬನ್ನಿ, ಏನೇನು ನಾನು ವಿಡಿಯೋಸ್ ಹಾಕಿದ್ದೀನಿ, ಎಷ್ಟು ವಿಡಿಯೋಸ್ ಇದೆ ಅದು ನೋಡೋಣ. ಸೊ ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ತೀನಿ. ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿದ ಮೇಲೆ ನನ್ನ ಚಾನಲ್ ಕೂಡ ಇಲ್ಲಿ ಬ್ರೌಸರ್ ಓಪನ್ ಮಾಡಿಕೊಂಡು ಚಾನಲ್ ಕೂಡ ಇಲ್ಲಿ ಓಪನ್ ಮಾಡ್ತೀನಿ. ಸೊ ಚಾನಲ್ ಡ್ಯಾಶ್ಬೋರ್ಡ್ ಇಲ್ಲಿ ಓಪನ್ ಮಾಡ್ತಿದ್ದೀನಿ. ಡ್ಯಾಶ್ಬೋರ್ಡಲ್ಲಿ ಸ್ನೇಹಿತರೆ ಇಲ್ಲಿ ಕಂಟೆಂಟ್ ಮೇಲೆ ಹೋಗಿ, ಇಲ್ಲಿ ಕಂಟೆಂಟ್ ಇದೆ, ಕಂಟೆಂಟ್ ಮೇಲೆ ಹೋಗಿ ನಾನು ಇಲ್ಲಿ shorts ಇದೆ, shorts ಇಲ್ಲಿ ಬಂದು ಇಲ್ಲಿ ತೋರಿಸ್ತೀನಿ ನಿಮಗೆ. shorts ನಾನು ಸುಮಾರು shorts ಎಲ್ಲ ಹಾಕಿದ್ದೀನಿ, 100, 200, 300 ಹೈಯೆಸ್ಟ್ ವ್ಯೂಸ್ ಇದೆ. ಟೋಟಲ್ 117 ವಿಡಿಯೋಸ್ ಇಲ್ಲಿದೆ, ನೀವು ನೋಡ್ಬೋದು. ಇಲ್ಲಿ ಟೋಟಲ್ ವಿಡಿಯೋಸ್ ಇಲ್ಲಿ ಕಾಣ್ತಿದೆ ಕೆಳಗಡೆ. ಸೊ ಇವತ್ತಿನ ಡೇಟ್ ಕೂಡ ನೋಡಿ ಸ್ನೇಹಿತರೆ, 4/2/2025, ಏಪ್ರಿಲ್ 2ನೇ ತಾರೀಕಿದೆ, 2025, ಸಾಯಂಕಾಲ 7 ಗಂಟೆ 7:40ಕ್ಕೆ ಈ ವಿಡಿಯೋ ಶೂಟ್ ಮಾಡ್ತಿದ್ದೀನಿ. ಸೊ ಇಲ್ಲಿ ಟೋಟಲ್ 117 ವಿಡಿಯೋಸ್ ಇದೆ. 117 ವಿಡಿಯೋದಲ್ಲಿ ವ್ಯೂಸ್, ಹೈಯೆಸ್ಟ್ ವ್ಯೂಸ್ ಇಲ್ಲಿ ನಾನು ಕ್ಲಿಕ್ ಮಾಡಿ ತೋರಿಸ್ತೀನಿ ನಿಮಗೆ ಇಲ್ಲಿ. ಸೊ ಇಲ್ಲಿ ಕ್ಲಿಕ್ ಮಾಡಿದರೆ ಹೈಯೆಸ್ಟ್ ವ್ಯೂಸ್ ಇಲ್ಲಿ ತೋರಿಸುತ್ತೆ. ಸೊ ಹೈಯೆಸ್ಟ್ ವ್ಯೂಸ್ ಎಷ್ಟಿದೆ ಅಂತ ಇಲ್ಲಿ ತೋರಿಸ್ತೀನಿ ನಿಮಗೆ. ಟೋಟಲ್ ವ್ಯೂಸು ಒಂದು ನಿಮಿಷ ಅಪ್ಡೇಟ್ ಆಗ್ತಿದೆ. ಸೊ ಹೈಯೆಸ್ಟ್ ವ್ಯೂಸ್ ಬಂದಿರೋದೇ ನನ್ನ ಚಾನಲ್ ಮೇಲೆ ಒಂದು 8190 ವ್ಯೂಸ್ ಇದೆ. ಅದಾದಮೇಲೆ 3724, ಆಮೇಲೆ 3000 ಕೂಡ ದಾಟಿಲ್ಲ. ಅದಾದಮೇಲೆ 1000, 1200 ಈ ರೀತಿ ವ್ಯೂಸ್ ಇದೆ. ಮ್ಯಾಕ್ಸಿಮಮ್ ಅಂದರೆ 1 2 3 4 5 6 7 8 9 ವಿಡಿಯೋ ಮಾತ್ರ 1000 ಇದೆ. ಅದು ಬಿಟ್ಟರೆ 900 ಬಿಲೋ ಎಲ್ಲನೂ ಕಮ್ಮಿ ವ್ಯೂಸ್ ಇದೆ. ಸೊ ಇಂಥ ವಿಡಿಯೋಸ್ ಹಾಕಿದ್ರು ಇದ್ರ ಮೇಲೆ ವ್ಯೂಸ್ ಬಂದಿಲ್ಲ ಅಂದರೆ ಇದನ್ನೆಲ್ಲ ಏನು ಮಾಡ್ಬೇಕು ನಾವು, ಮಾಡ್ತಿದ್ದೀನಿ ನಾನು. ಇವನ್ನೆಲ್ಲ ಡೌನ್ಲೋಡ್ ಮಾಡಿಕೊಂಡು ಮತ್ತೆ ರೀ ಅಪ್ಲೋಡ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತಿದ್ದೀನಿ. ಸೊ ಇದು EXPERIMENT ನಾನು ಮಾಡ್ತಿದ್ದೀನಿ ನನ್ನ ಚಾನಲ್ ಮೇಲೆ. ಸೊ ಹೈಯೆಸ್ಟ್ ವ್ಯೂಸ್ ಇಲ್ಲಿ ಬಂದಿದೆ, ನೀವು ನೋಡ್ಬೋದು. ಇನ್ನು ಡಿಲೀಟ್ ಮಾಡಿದ ಮೇಲೆ ಎಲ್ಲ ವ್ಯೂಸ್, shorts views ಎಲ್ಲ ಕಮ್ಮಿ ಆಗಿಬಿಡುತ್ತೆ.
ಆಗಲಿ ಏನಾದರೂ ಓಕೆ. ಆಮೇಲೆ ನಾನು ರೀ ಅಪ್ಲೋಡ್ ಮಾಡ್ತೀನಿ ಚಾನಲ್ ಮೇಲೆ. ರೀ ಅಪ್ಲೋಡ್ ಮಾಡಿದ ಮೇಲೆ ಏನು ರಿಸಲ್ಟ್ ಸಿಗುತ್ತೆ ಅದು ನೋಡೋಣ. Shorts ರೀ ಅಪ್ಲೋಡ್ ಮಾಡಿದರೆ ಏನಾಗುತ್ತೆ ಅನ್ನೋದನ್ನು ನಾವು ಇದರಲ್ಲಿ ನೋಡೋಣ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ, ಏನು ರಿಸಲ್ಟ್ ಬರುತ್ತೆ ಅದನ್ನು ನೋಡಿಕೊಂಡು ನೀವು ಕೂಡ ಈ ರೀತಿ ಏನಾದರೂ EXPERIMENT ಮಾಡಲಿಕ್ಕೆ ಟ್ರೈ ಮಾಡ್ಬೋದು. ಬಟ್ ಈಗ ಮಾಡಬೇಡಿ, ನಾನು ಮಾಡ್ತಿದ್ದೀನಿ, ಇದನ್ನು ಫಾಲೋ ಮಾಡಿ, ಏನು ಮಾಡ್ತೀನಿ ಏನು ಆಗ್ತಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅದಾದಮೇಲೆ ನೀವು ಬೇಕು ಅಂದರೆ ನಿಮ್ಮ ಚಾನಲ್ ಮೇಲೆ ಮಾಡ್ಬೋದು. ಸೊ ಇವತ್ತು ತಾರೀಖು ಹೇಳಿದ್ದೀನಿ, 2/4/2025, 2 ಏಪ್ರಿಲು 2025 ಡೇಟ್ ಇದೆ. ಸೊ ನೆಕ್ಸ್ಟ್ ಮಂತ್ ಇದೇ ಡೇಟ್ಗೆ ಏನಾಗುತ್ತೆ ಅನ್ನೋದನ್ನು, ರಿಸಲ್ಟ್ ಏನಾಗಿರುತ್ತೆ ಅನ್ನೋದನ್ನು ಆವತ್ತಿನ ದಿವಸ ನಾನು ಮತ್ತೆ ವಿಡಿಯೋ ಮಾಡಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ಸ್ನೇಹಿತರೆ, ಇದರಲ್ಲಿ ನನ್ನ ಜೊತೆ ಇದು ಕಾಂಟ್ಯಾಕ್ಟ್ನಲ್ಲಿದೆ ಇದರಲ್ಲಿ. ಸೊ ಏನಾಗುತ್ತೆ ನೋಡಿ, ಮುಂದೆ ನಾನು ಇದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. So thank you so much ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ. ನೆಕ್ಸ್ಟ್ ಮತ್ತೆ ಈ ವಿಡಿಯೋದ ಆದಮೇಲೆ ಏನು ರಿಸಲ್ಟ್ ಬರುತ್ತೆ ಅದು ಹೇಳ್ಕೊಡ್ತೀನಿ. Thank you so much ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ. ಇಂಥವುದೇ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ.